ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು 9ನೇ ತರಗತಿ ಗಣಿತ ಭಾಗ 2 ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ 11 ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು. ಈ ಒಂದು ಅಧ್ಯಾಯದಲ್ಲಿ ನಾವು ಈಗಾಗಲೇ abhyasa 11.3 ಬಿಡಿಸ್ತಾ ಇದ್ದೀವಿ. ಈ ಹಿಂದಿನ ವಿಡಿಯೋದಲ್ಲಿ ನಾವು ಪ್ರಶ್ನೆ ಸಂಖ್ಯೆ 4ರವರೆಗೆ ಬಿಡಿಸಿದ್ದೇವೆ. ಆ ವಿಡಿಯೋನ ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿಕೊಳ್ಳಿ. ಇವತ್ತು ನಾವು ಪ್ರಶ್ನೆ ಸಂಖ್ಯೆ 5 ಬಿಡಿಸೋಣ. ಶಂಕುವಿನಾಕಾರದ ಒಂದು ಹೊಂಡದ ಮೇಲ್ಭಾಗದ ವ್ಯಾಸ 3.5 ಮೀಟರ್, ಆಳ 12 ಮೀಟರ್ ಇದೆ. ಅದರ ಸಾಮರ್ಥ್ಯವನ್ನು ಕಿಲೋಮೀಟರ್ನಲ್ಲಿ ಕಂಡುಹಿಡಿಯಿರಿ. ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಇಲ್ಲಿ ನಾವು ಪ್ರಶ್ನೆಯಲ್ಲಿ ಕೊಟ್ಟಂತಹ ದತ್ತಾಂಶಗಳನ್ನು ಬರೆದುಕೊಳ್ಳೋಣ. ಶಂಕುವಿನ ವ್ಯಾಸ d equal to 3.5 metre ಇದೆ. ಆವಾಗ ಏನಾಗುತ್ತೆ, ತ್ರಿಜ್ಯ r equal to 3.5 divided by 2 metre ಆಗುತ್ತದೆ. ನೆಕ್ಸ್ಟ್ ಶಂಕುವಿನ ಆಳ ಅಂದರೆ ಏನಾಗುತ್ತೆ, ಎತ್ತರ ಆಗುತ್ತದೆ. ಹಾಗಾಗಿ h equal to 12 metre ಅಂತೇಳಿ ಬರ್ಕೊಂಡಿದ್ದೀನಿ. ನಮಗೆ ಆಲ್ರೆಡಿ ಗೊತ್ತಿದೆ ಶಂಕುವಿನ ಘನಫಲ ಸೂತ್ರ ಏನಿದೆ, 1 ಡಿವೈಡೆಡ್ ಬೈ 3 ಪೈ r square h ಅಂತೇಳಿ. ಇವಾಗ ಇದರಲ್ಲಿ ಬೆಲೆಗಳನ್ನು ಆದೇಶಿಸೋಣ. ಈಕ್ವಲ್ ಟು 1 ಡಿವೈಡೆಡ್ ಬೈ 3 into pi ಅಂದರೆ 22 ಡಿವೈಡೆಡ್ ಬೈ 7 ಇಂಟು ಆರ್ ಅಂದರೆ ಎಷ್ಟು ಬಂದಿದೆ, 3.5 ಡಿವೈಡೆಡ್ ಬೈ 2 ಇದೆ. ಇಲ್ಲಿ ಆರ್ ಸ್ಕ್ವೇರ್ ಇರುವುದರಿಂದ ನಾನು 2 ಸಲ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಂಟು ಎಚ್ ಅಂದರೆ 12. ಇವಾಗ ಇಲ್ಲಿ ಸಿಂಪ್ಲಿಫೈ ಮಾಡೋಣ. ಇಲ್ಲಿ 2 ಒಂದಲೇ 2, 2 ಆರ್ಲೆ 12. ನೆಕ್ಸ್ಟ್ 2 ಒಂದಲೇ 2, 2 ಹನ್ನೊಂದಲೇ 22. ನೆಕ್ಸ್ಟ್ ಇಲ್ಲಿ 3 ಒಂದಲೇ 3, 3 ಎರಡಲೇ 6. ನೆಕ್ಸ್ಟ್ ಇಲ್ಲಿ 7 ಒಂದಲೇ 7. ಇಲ್ಲಿ ಪಾಯಿಂಟ್ ಇದೆ, ಮೊದಲು ಪಾಯಿಂಟ್ ಕೊಟ್ಕೊಂಡು 35 ಆಯಿತು. 7 ಐದಲೇ 35. ಅಂದರೆ ಇಲ್ಲಿ ಏನು ಐತೆ ಅಂದರೆ 11 ಇಂಟು ಈ 0.5 ನಾನು 5 ಡಿವೈಡೆಡ್ ಬೈ 10 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಂಟು ಈ 3.5 ನಾನು 35 ಡಿವೈಡೆಡ್ ಬೈ 10 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಂಟು ಇಲ್ಲಿ ಏನು ಓದಿದೆ 2. ಇವಾಗ ಇಲ್ಲಿ ಮತ್ತೆ ಸಿಂಪ್ಲಿಫೈ ಮಾಡೋಣ. 2 ಒಂದಲೇ 2, 2 ಐದಲೇ 10. ನೆಕ್ಸ್ಟ್ 5 ಒಂದಲೇ 5, 5 ಏಳೆ 35. ನೆಕ್ಸ್ಟ್ ಇಲ್ಲಿ 5 ಒಂದಲೇ 5, 5 ಎರಡಲೇ 10. ಇಲ್ಲಿ ಏನು ಇತ್ತು, 11ಕ್ಕೆ 11 ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇಂಟು ಇಲ್ಲಿ ಏನಿದೆ 7 ಉಳ್ಕೊಂಡಿದೆ, ಹಾಗಾಗಿ 7 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಡಿವೈಡೆಡ್ ಬೈ ಛೇದದಲ್ಲಿ ಏನಿದೆ 2 ಇದೆ, ಹಾಗಾಗಿ ಡಿವೈಡೆಡ್ ಬೈ 2 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟು 11 ಇಂಟು 7 ಅಂದರೆ 77 ಡಿವೈಡೆಡ್ ಬೈ 2 ಆಗುತ್ತದೆ. ಇವಾಗ ಇದನ್ನ ಮತ್ತೆ ಸಿಂಪ್ಲಿಫೈ ಮಾಡೋಣ. 2 ಒಂದಲೇ 2, 2 ಮೂರಲೇ 6, 1 ಉಳಿತು 17 ಆಯಿತು. 2 ಎಂಟಲೇ 16, ಅಂದರೆ 17 16 ಹೋದರೆ 1 ಉಳಿತು. ನೆಕ್ಸ್ಟ್ ಇಲ್ಲಿ ಪಾಯಿಂಟ್ ಕೊಡೋಣ, 10 ಆಯಿತು. 2 ಐದಲೇ 10, ಅಂದರೆ 38.5 ಮೀಟರ್ ಕ್ಯೂಬ್ ಆಗುತ್ತದೆ. ಇವಾಗ ನಮಗೆ ಸಾಮರ್ಥ್ಯವನ್ನು ನಾವು ಕಿಲೋಮೀಟರ್ನಲ್ಲಿ ಕನ್ವರ್ಟ್ ಮಾಡಂತ ಹೇಳಿದ್ದಾರೆ. ನಮಗೆ 1 ಮೀಟರ್ ಕ್ಯೂಬ್ ಈಕ್ವಲ್ ಟು ಏನಿದೆ ಕಿಲೋಲೀಟರ್ ಆಗಿರುತ್ತದೆ. ಹಾಗಾಗಿ ಇಲ್ಲಿ ನಾವು ಮೀಟರ್ ಕ್ಯೂಬನ್ನು ನಾವು ಕಿಲೋಲೀಟರ್ ಅಂತೇಳಿ ಬರಿಬೋದು. ಅಂದರೆ 38.5 ಕಿಲೋಲೀಟರ್ ಆಗುತ್ತದೆ. ಇವಾಗ ಇನ್ ಕೇಸು ಇಲ್ಲಿ ಸೆಂಟಿಮೀಟರ್ ಕ್ಯೂಬ್ ಇತ್ತಂದ್ರೆ ಏನು ಮಾಡ್ತಿದ್ದೀವಿ ಅಂದರೆ ನಾವು ಡಿವೈಡೆಡ್ ಬೈ ಏನು ಮಾಡಬೇಕು, 1000 ಅಂಥೇಳಿ ಮಾಡ್ಕೋಬೇಕು. ಇಲ್ಲಿ ಡೈರೆಕ್ಟ್ ಮೀಟರ್ ಕ್ಯೂಬ್ ಇರೋದ್ರಿಂದ ನಾವು ಡೈರೆಕ್ಟಾಗಿ 1 ಮೀಟರ್ ಕ್ಯೂಬ್ ಈಕ್ವಲ್ ಟು 1 ಕಿಲೋಲೀಟರ್ ಆಗಿರುತ್ತದೆ. ಹಾಗಾಗಿ ಇಲ್ಲಿ ಶಂಕುವಿನ ಸಾಮರ್ಥ್ಯ 38.5 ಕಿಲೋಲೀಟರ್ ಆಗುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 6. ಒಂದು ನೇರ ವೃತ್ತಪಾದ ಶಂಕುವಿನ ಘನಫಲವು 9856 ಸೆಂಟಿಮೀಟರ್ ಕ್ಯೂಬ್ ಇದೆ. ಅದರ ಪಾದದ ವ್ಯಾಸವು 28 ಸೆಂಟಿಮೀಟರ್ ಆದರೆ ಅದರಲ್ಲಿ ಒಂದನೇದು ಶಂಕುವಿನ ಎತ್ತರ, ನೆಕ್ಸ್ಟ್ ಎರಡನೇದು ಶಂಕುವಿನ ಓರೆ ಎತ್ತರ, ಅದರಲ್ಲಿ ಮೂರನೇದು ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇದನ್ನ ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ. ಇಲ್ಲಿ ನಾವು ಪ್ರಶ್ನೆಯಲ್ಲಿ ಕೊಟ್ಟಂತಹ ದತ್ತಾಂಶಗಳನ್ನು ಬರೆದುಕೊಳ್ಳೋಣ. ಶಂಕುವಿನ ಘನಫಲ ಈಕ್ವಲ್ ಟು 9856 ಸೆಂಟಿಮೀಟರ್ ಕ್ಯೂಬ್ ಇದೆ ಮತ್ತು ಶಂಕುವಿನ ಪಾದದ ವ್ಯಾಸ ಡಿ ಈಕ್ವಲ್ ಟು 28 ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಅವಾಗ ತ್ರಿಜ್ಯ ಆರ್ ಈಕ್ವಲ್ ಟು ಏನಾಗುತ್ತೆ ಅಂದರೆ 14 ಸೆಂಟಿಮೀಟರ್ ಆಗುತ್ತದೆ. ಇದರಲ್ಲಿ ಫಸ್ಟ್ ಒನ್ನು ಶಂಕುವಿನ ಎತ್ತರವನ್ನು ಕಂಡುಹಿಡಿ ಅಂತ ಇದ್ದಾರೆ. ಅದನ್ನ ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ. ನಮಗೆ ಈಗಾಗಲೇ ಗೊತ್ತಿದೆ ಶಂಕುವಿನ ಘನಫಲದ ಸೂತ್ರ ಏನಿದೆ, 1 / 3 ಪೈ ಆರ್ ಸ್ಕ್ವೇರ್ ಎಚ್ ಆಗಿದೆ. ಇವಾಗ ಶಂಕುವಿನ ಘನಫಲವನ್ನು ಎಷ್ಟು ಕೊಟ್ಟಿದ್ದಾರೆ, 9856 ಈಕ್ವಲ್ ಟು 1 / 3 ಇಂಟು ಪೈ ಅಂದರೆ 22 / 7 ಇಂಟು ಆರ್ ಅಂದರೆ ಎಷ್ಟಿದೆ ಇಲ್ಲಿ 14 ಇದೆ. ಇದು ಆರ್ ಸ್ಕ್ವೇರ್ ಇರೋದ್ರಿಂದ ನಾನು 14 ಇಂಟು 14 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಂಟು ಎಚ್ ಅನ್ನು ನಾವು ಕಂಡುಹಿಡಿಬೇಕು. ಇವಾಗ ಇಲ್ಲಿ 7 ಒಂದಲೇ 7 ಎರಡೇ 14 ಆಯಿತು. ಅಂದರೆ 9856 ಈಕ್ವಲ್ ಟು 1 / 3 ಇಂಟು 22 ಇಂಟು ಇಲ್ಲಿ 14 ಎರಡಲೇ ಎಷ್ಟಾಗುತ್ತೆ 28 ಇಂಟು ಎಚ್ ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ ಇದು 3 ಇಲ್ಲಿ ಡಿವೈಡೆಡ್ ಬೈ ಇದೆ, ಈ ಕಡೆ ಬಂದರೆ ಏನಾಗುತ್ತೆ ಗುಣಾಕಾರ ಆಗುತ್ತೆ. ನೆಕ್ಸ್ಟು 22 ಮತ್ತು 28 ಇಲ್ಲಿ ಗುಣಾಕಾರ ಇದೆ, ಈ ಕಡೆ ಬಂದರೆ ಭಾಗಾಕಾರ ಆಗುತ್ತೆ. ಹಾಗಾಗಿ ಇಲ್ಲಿ ನಾನು 9856 ಇಂಟು 3 ಡಿವೈಡೆಡ್ ಬೈ 22 ಇಂಟು 28 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಈಕ್ವಲ್ ಟು ಎಚ್ ಆಗುತ್ತೆ. ಇವಾಗ ಇದನ್ನ ಕ್ಯಾನ್ಸಲ್ ಮಾಡೋಣ. ಇಲ್ಲಿ ಎಷ್ಟಾಗುತ್ತಂದರೆ 4 7 28, ನೆಕ್ಸ್ಟ್ ಇಲ್ಲಿ 4 2 8, 1 ಹೋಯಿತು 18 ಆಯಿತು, 4 4 16, 1 ಉಳಿತು 2 ಉಳಿತು 25 ಆಯಿತು. ನೆಕ್ಸ್ಟು 4 6 24, 1 ಉಳಿತು 16 ಆಯಿತು, 4 4 16 ಆಯಿತು. ನೆಕ್ಸ್ಟ್ ಇಲ್ಲಿ 2 11 22, ನೆಕ್ಸ್ಟ್ ಇಲ್ಲಿ 2 1 2, 2 2 4, 2 3 6, 2 2 4 ಆಯಿತು. ಇವಾಗ ಮತ್ತೆ ಕ್ಯಾನ್ಸಲ್ ಮಾಡೋಣ. ಇಲ್ಲಿ 7 1 7, ಇದು ನೆಕ್ಸ್ಟ್ ಏಳು ಒಂದಲೇ ಏಳು, 12ರಲ್ಲಿ 7 ಹೋದರೆ 5 ಉಳಿತು, ಅಂದರೆ 53 ಆಯಿತು. ನೆಕ್ಸ್ಟು ಏಳು ಏಳೆ 49, ಅಂದರೆ 53 49 ಹೋದರೆ 4 ಉಳಿತು. ಇಲ್ಲಿ ನೆಕ್ಸ್ಟು 42 ಆಯಿತು. ಏಳು ಆರಲೆ 42 ಆಯಿತು. ಇವಾಗ ಇಲ್ಲಿ ಮತ್ತೆ ಕ್ಯಾನ್ಸಲ್ ಆಗುತ್ತೆ. 11 ಒಂದಲೇ 11. ನೆಕ್ಸ್ಟ್ ಇಲ್ಲಿ 11 ಒಂದಲೇ 11, 17 11 ಹೋದರೆ 6 ಉಳಿತು, ಅಂದರೆ 66 ಆಯಿತು. 11 ಆರಲೆ 66 ಆಯಿತು. ಅಂದರೆ ಏನು ಉಳಿತು? ಇಲ್ಲಿ 16 ಓದಿದೆ, ಇಲ್ಲಿ 3 ಓದಿದೆ. ಹಾಗಾಗಿ ಇಲ್ಲಿ ನಾನು 16 ಇಂಟು 3 ಅಂತ ಬರ್ಕೊಂಡಿದ್ದೀನಿ, ಈಕ್ವಲ್ ಟು ಎಚ್ ಆಗತ್ತೆ. ಅಂದರೆ 16 ಇಂಟು 3 ಅಂದರೆ 48. ಅಂದರೆ ಶಂಕುವಿನ ಎತ್ತರ ಎಚ್ ಈಕ್ವಲ್ ಟು 48 ಸೆಂಟಿಮೀಟರ್ ಆಗುತ್ತದೆ. ನೆಕ್ಸ್ಟು ಇದರಲ್ಲೇ ಎರಡನೇದು ಶಂಕುವಿನ ಓರೆ ಎತ್ತರ. ಇದನ್ನ ಯಾವ ರೀತಿ ಕಂಡುಹಿಡಿಯೋದಂತೇಳಿ ನೋಡೋಣ. ನಮ್ಗೆ ಆಲ್ರೆಡಿ ಗೊತ್ತಿದೆ ಸೂತ್ರ. ಓರೆ ಎತ್ತರ L equal to square root of h square plus r square. ನಮ್ಗೆ ಆಲ್ರೆಡಿ ಗೊತ್ತಿದೆ ಎಚ್ ಮತ್ತು ಆರ್ ಬೆಲೆಗಳು. ಇದರಲ್ಲಿ ಬೆಲೆಗಳನ್ನು ಆದೇಶಿಸೋಣ. ಎಚ್ ಅಂದರೆ 48 ಇದೆ, ಇದು ಹೋಲ್ ಸ್ಕ್ವೇರ್ ಆಗುತ್ತೆ, ಪ್ಲಸ್ ಆರ್ ಅಂದರೆ 14 ಇದೆ, 14 ಹೋಲ್ ಸ್ಕ್ವೇರ್ ಆಗುತ್ತದೆ. ಇವಾಗ 48 ಸ್ಕ್ವೇರ್ ಅಂದರೆ 2304 ಪ್ಲಸ್ 14 ಸ್ಕ್ವೇರ್ ಅಂದರೆ 196. ಇವಾಗ 2304 ಪ್ಲಸ್ 196 ಮಾಡಿದಾಗ ನಮಗೆ 2500 ಬರುತ್ತದೆ. ನೆಕ್ಸ್ಟ್ ಇವಾಗ ಈ 2500 ವರ್ಗಮೂಲ ಏನಾಗುತ್ತಂದರೆ 50 ಆಗುತ್ತದೆ. ಹಾಗಾಗಿ ಓರೆ ಎತ್ತರ ಎಲ್ ಈಕ್ವಲ್ ಟು 50 ಸೆಂಟಿಮೀಟರ್ ಆಗುತ್ತದೆ. ನೆಕ್ಸ್ಟು ಇದರಲ್ಲಿ ಮೂರನೇದ್ದು ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿ ಅಂತ ಹೇಳಿದ್ದಾರೆ. ನಮ್ಗೆ ಆಲ್ರೆಡಿ ಗೊತ್ತಿದೆ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಸೂತ್ರ ಏನಿದೆ, ಪೈ ಆರ್ ಎಲ್ ಇದೆ. ಇವಾಗ ಇದರಲ್ಲಿ ಬೆಲೆಗಳನ್ನು ಆದೇಶಿಸೋಣ. ಪೈ ಅಂದರೆ 22 ಡಿವೈಡೆಡ್ ಬೈ 7 ಇಂಟು ಆರ್ ಅಂದರೆ 14 ಇಂಟು ಎಲ್ ಅಂದರೆ ಎಷ್ಟು ಬಂದಿದೆ ಇಲ್ಲಿ, ಓರೆ ಎತ್ತರ ಎಲ್ ಈಕ್ವಲ್ ಟು 50 ಬಂದಿದೆ. ಹಾಗಾಗಿ 50 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಏಳು ಒಂದಲೇ ಏಳು, ಏಳು ಎರಡಲೇ 14. ಅಂದರೆ ಇಲ್ಲೇನು 22 ಇಂಟು 2 ಅಂದರೆ 44 ಇಂಟು 50 ಇದೆ, 50 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟು 44 ಇಂಟು 50 ಮಾಡಿದಾಗ ನಮಗೆ 2200 ಬರುತ್ತದೆ. ಅಂದರೆ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ 2200 ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 7. ಲಂಬಕೋನ ತ್ರಿಭುಜ ಎಬಿಸಿಯಲ್ಲಿನ ಬಾಹುಗಳು 5 ಸೆಂಟಿಮೀಟರ್, 12 ಸೆಂಟಿಮೀಟರ್ ಮತ್ತು 13 ಸೆಂಟಿಮೀಟರ್ ಇದೆ. ಇದನ್ನು 12 ಸೆಂಟಿಮೀಟರ್ ಬಾಹುವಿನ ಆಧಾರದಲ್ಲಿ ತಿರುಗಿಸಿದಾಗ ಉಂಟಾಗುವ ಘನದ ಘನಫಲವನ್ನು ಕಂಡುಹಿಡಿಯಿರಿ. ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡೋಣ. ಇದು ಒಂದು ಲಂಬಕೋನ ತ್ರಿಭುಜ ABC ಆಗಿದೆ. ಇಲ್ಲಿ ಕೋನ್ ಬಿ ಈಕ್ವಲ್ ಟು 90 ಡಿಗ್ರಿ ಆಗಿದೆ. ನೆಕ್ಸ್ಟು ಇಲ್ಲಿ AB ಅಳತೆಯನ್ನು ನಾನು 12 ಸೆಂಟಿಮೀಟರ್ ಅಂತ ತಗೊಂಡಿದ್ದೀನಿ. ಯಾಕಂದರೆ ಈ ಒಂದು ಲಂಬಕೋನ ತ್ರಿಭುಜ ABC ಈ 12 ಸೆಂಟಿಮೀಟರ್ ಬಾಹುವಿನ ಆಧಾರದಲ್ಲಿ ನಾವು ತಿರುಗಿಸಬೇಕು. ಹಾಗಾಗಿ ಅದು ಏನಾಗುತ್ತೆ, AB ಎತ್ತರ 12 ಸೆಂಟಿಮೀಟರ್ ಆಗಿರುತ್ತದೆ. ನೆಕ್ಸ್ಟ್ ಇಲ್ಲಿ AC equal to 13 centimetre ಅಂತೇಳಿ ಬರ್ಕೊಂಡಿದ್ದೀನಿ. ಯಾಕಂದರೆ ನಮಗೆ ಆಲ್ರೆಡಿ ಗೊತ್ತಿದೆ, ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಬಾಹುವಿನ ಅಳತೆಯು ಉಳಿದೆರಡು ಬಾಹುಗಳ ಅಳತೆಗಳಿಗಿಂತ ದೊಡ್ಡದಾಗಿರುತ್ತದೆ. ಹಾಗಾಗಿ ಇದು 13 ಸೆಂಟಿಮೀಟರ್ ಆಗಿರುತ್ತದೆ. ನೆಕ್ಸ್ಟ್ ಉಳಿದಿರೋದು ಯಾವುದಂದ್ರೆ 5 ಸೆಂಟಿಮೀಟರ್, ಅದು BC equal to 5 centimetre ಆಗುತ್ತದೆ. ನೆಕ್ಸ್ಟು ಈ ಒಂದು ಲಂಬಕೋನ ತ್ರಿಭುಜ ABCಯಲ್ಲಿನ ಈ 12 ಸೆಂಟಿಮೀಟರ್ ಬಾಹುವಿನ ಆಧಾರದಲ್ಲಿ ನಾವು ತಿರುಗಿಸಿದಾಗ ಈ ರೀತಿ ಒಂದು ಗಣ ನಮಗೆ ಉಂಟಾಗುತ್ತದೆ. ಇದನ್ನು ನೋಡಿದರೆ ಹೇಳ್ಬೋದು ನೀವು ಯಾವ ಗಣ ಅಂದರೆ ಇದು ಒಂದು ಶಂಕುವಿನ ಗಣವಾಗಿದೆ. ಇಲ್ಲಿ ಇದು ಎತ್ತರ ಏನಾಗಿರುತ್ತೆ, ಈ ಒಂದು ಆಧಾರವಾಗಿ ಇಟ್ಟುಕೊಂಡಿರೋದ್ರಿಂದ ಇದು ಎತ್ತರ 12 ಸೆಂಟಿಮೀಟರ್ ಇದೆ. ನೆಕ್ಸ್ಟ್ ಇಲ್ಲಿ ತಿರುಗಿಸಿದಾಗ ಅಂದರೆ ಇದು ತ್ರಿಜ್ಯ ಏನಾಗುತ್ತೆ 5 ಸೆಂಟಿಮೀಟರ್, ಇಲ್ಲಿ 5 ಸೆಂಟಿಮೀಟರ್ ಉಂಟಾಗುತ್ತದೆ. ನೆಕ್ಸ್ಟ್ ಇಲ್ಲಿ ಓರೆ ಎತ್ತರ 13 ಸೆಂಟಿಮೀಟರ್ ಆಗುತ್ತದೆ. ಇದನ್ನ ಯಾವ ರೀತಿ ಬರ್ಕೋಣ ಅಂದರೆ ಇಲ್ಲಿ ತ್ರಿಭುಜ ABCಯು 12 ಸೆಂಟಿಮೀಟರ್ ಬಾಹುವಿನ ಸುತ್ತ ತಿರುಗಿದಾಗ ಒಂದು ಶಂಕು ಏರ್ಪಡುತ್ತದೆ. ನೆಕ್ಸ್ಟು ಎತ್ತರ h equal to 12 centimetre, ತ್ರಿಜ್ಯ r equal to 5 centimetre ಮತ್ತು ಓರೆ ಎತ್ತರ l equal to 13 centimetre ಆಗುತ್ತದೆ. ಇವಾಗ ಇಲ್ಲಿ ಏರ್ಪಟ್ಟ ಒಂದು ನಮಗೆ ಗಣದ ಘನಫಲವನ್ನು ಕಂಡುಹಿಡಿ ಅಂತ ಇದ್ದಾರೆ. ಇಲ್ಲಿ ಯಾವ ಗಣ ಏರ್ಪಟ್ಟಿದೆ? ಶಂಕುವಿನ ಗಣ ಏರ್ಪಟ್ಟಿದೆ. ಹಾಗಾಗಿ ಇಲ್ಲಿ ನಾವು ಶಂಕುವಿನ ಘನಫಲವನ್ನು ಕಂಡುಹಿಡಿಬೇಕು. ಆಲ್ರೆಡಿ ನಿಮಗೆ ಗೊತ್ತಿದೆ ಶಂಕುವಿನ ಘನಫಲದ ಸೂತ್ರ ಏನಿದೆ, 1 / 3 pi r square h ಅಂತೇಳಿ. ಇದರಲ್ಲಿ ನಾವು ಬೆಲೆಗಳನ್ನು ಆದೇಶಿಸೋಣ. ಈಕ್ವಲ್ ಟು 1 / 3 ಇಂಟು ಪೈ ಅಂದರೆ 22 / 7 ಇಂಟು ಆರ್ ಅಂದರೆ ತ್ರಿಜ್ಯ ಎಷ್ಟಿದೆ 5 ಸೆಂಟಿಮೀಟರ್. ಇಲ್ಲಿ ಆರ್ ಸ್ಕ್ವೇರ್ ಇದೆ, ಹಾಗಾಗಿ ಇಲ್ಲಿ ನಾನು 5 ಇಂಟು 5 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಂಟು ಎಚ್ ಅಂದರೆ 12 ಇದೆ. ಇವಾಗ 3 ಅಂದರೆ 3, 3 4 12. ನೆಕ್ಸ್ಟ್ ಇಲ್ಲಿ ಏನು ಇತ್ತು 22 ಉಳಿದಿದೆ, ಹಾಗಾಗಿ 22 ಅಂತ ಬರ್ಕೊಂಡಿದ್ದೀನಿ. ನೆಕ್ಸ್ಟು 5 ಇಂಟು 5 ಅಂದರೆ 25, 25 ಇಂಟು 4 ಅಂದರೆ 100 ಡಿವೈಡೆಡ್ ಬೈ ಎಷ್ಟಾಗುತ್ತೆ, ಇಲ್ಲಿ ಬೇಸದಲ್ಲಿ ಏನು ಉಳಿದಿದೆ 7 ಉಳಿದಿದೆ, ಹಾಗಾಗಿ 7 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟು 22 ಇಂಟು 100 ಅಂದರೆ 2200 ಆಗುತ್ತೆ. ನೆಕ್ಸ್ಟ್ ಡಿವೈಡೆಡ್ ಬೈ ಛೇದದಲ್ಲಿ ಏನು ಉಳಿದಿದೆ 7, ಹಾಗಾಗಿ 7 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಈ 2200 ನಾವು 7ರಿಂದ ಭಾಗಿಸಿದಾಗ ನಮಗೆ 314.29 ಬರುತ್ತದೆ. ಇಲ್ಲ ಅಂದರೆ ನೀವು ಇದನ್ನ ಯಾವ ರೀತಿ ಬರ್ಕೋಬೋದು ಅಂದರೆ ಈ 22 ಡಿವೈಡೆಡ್ ಬೈ 7 ನಾವು ಪೈ ಅಂತೇಳಿ ಬರ್ಕೊಂಡು ನೆಕ್ಸ್ಟ್ ಇಲ್ಲಿ ಇಂಟು ಏನಿದೆ 100 ಇದೆ, ಅಂದರೆ ಇದೇನಾಗುತ್ತಂದರೆ 100 ಪೈ ಸೆಂಟಿಮೀಟರ್ ಕ್ಯೂಬ್ ಅಂತೇಳಿ ಕೂಡ ನೀವು ಬರಿಬೋದು. ಅಂದರೆ ಶಂಕುವಿನ ಘನಫಲವನ್ನು ನೀವು 100 ಇಂಟು ಪೈ ಸೆಂಟಿಮೀಟರ್ ಕ್ಯೂಬ್ ಅಥವಾ 314.29 ಸೆಂಟಿಮೀಟರ್ ಕ್ಯೂಬ್ ಅಂತೇಳಿ ಬರಿಬೋದು. ಇದರಲ್ಲಿ ನೀವು ಯಾವುದಾದ್ರೂ ಒಂದನ್ನು ಬರಿಬಹುದು.
ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 8. ಮೇಲಿನ ಪ್ರಶ್ನೆ 7ರಲ್ಲಿನ ತ್ರಿಭುಜ ABCಯನ್ನು 5 ಸೆಂಟಿಮೀಟರ್ ಉದ್ದದ ಬಾಹುವಿನ ಆಧಾರದಲ್ಲಿ ತಿರುಗಿಸಿದಾಗ ಉಂಟಾಗುವ ಘನದ ಘನಫಲವನ್ನು ಕಂಡುಹಿಡಿಯಿರಿ. ಪ್ರಶ್ನೆ 7 ಮತ್ತು ಪ್ರಶ್ನೆ 8ರಲ್ಲಿನ ಎರಡೂ ಘನಗಳ ಘನಫಲಗಳ ಅನುಪಾತವನ್ನು ಕಂಡುಹಿಡಿಯಿರಿ. ಇಲ್ಲಿ ನಾವು ಯಾವ ಯಾವ ಬಾಹುವನ್ನು ತಿರುಗಿಸಿದ್ವಿ ಅಂದರೆ 12 ಸೆಂಟಿಮೀಟರ್ ಬಾಹುವಿನ ಆಧಾರದಲ್ಲಿ ತಿರುಗಿಸಿದೀವಿ. ಅದೇ ರೀತಿ ಇಲ್ಲಿ ನಾವು ಏನು ಮಾಡಬೇಕಂದ್ರೆ 5 ಸೆಂಟಿಮೀಟರ್ ಬಾಹುವಿನ ಆಧಾರದಲ್ಲಿ ಆ ಒಂದು ತ್ರಿಭುಜವನ್ನು ತಿರುಗಿಸಬೇಕು. ಇದನ್ನ ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಇದು ಒಂದು ಲಂಬಕೋನ ತ್ರಿಭುಜ ABC ಆಗಿದೆ. ಇಲ್ಲಿ ಕೋನ್ B equal to 90 degree ಆಗಿದೆ. ನೆಕ್ಸ್ಟ್ ಇಲ್ಲಿ ನಾನು AB ಅಳತೆಯನ್ನು 5 ಸೆಂಟಿಮೀಟರ್ ಅಂತೇಳಿ ತಗೊಂಡಿದ್ದೀನಿ. ಯಾಕಂದರೆ ನಾವು ಈ ಒಂದು ಲಂಬಕೋನ ತ್ರಿಭುಜ ABC ಅನ್ನು ನಾವು 5 ಸೆಂಟಿಮೀಟರ್ ಬಾಹುವಿನ ಆಧಾರದಲ್ಲಿ ತಿರುಗಿಸಬೇಕು. ಹಾಗಾಗಿ AB equal to ಅಂದರೆ ಎತ್ತರ H equal to 5 centimetre ಆಗಿರುತ್ತದೆ. ನೆಕ್ಸ್ಟ್ ಇಲ್ಲಿ ನಾನು AC equal to 13 centimetre ಅಂತೇಳಿ ತಗೊಂಡಿದ್ದೀನಿ. ಯಾಕಂದರೆ ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಬಾಹುವಿನ ಅಳತೆಯು ಉಳಿದೆರಡು ಬಾಹುಗಳ ಅಳತೆಗಿಂತ ದೊಡ್ಡದಾಗಿರುತ್ತದೆ. ಹಾಗಾಗಿ ಇಲ್ಲಿ 13 ಸೆಂಟಿಮೀಟರ್ ಆಗಿರುತ್ತದೆ. ನೆಕ್ಸ್ಟ್ ಉಳಿದಿರೋದು ಯಾವುದೇ ಅಳತೆ ಅಂದರೆ 12 ಸೆಂಟಿಮೀಟರ್, ಅದು BC ಅಳತೆ ಆಗಿರುತ್ತದೆ. ಇವಾಗ ನಾವು ಈ 5 ಸೆಂಟಿಮೀಟರ್ ಬಾಹುವಿನ ಆಧಾರದಲ್ಲಿ ನಾವು ತಿರುಗಿಸಿದಾಗ ನಮಗೆ ಇಲ್ಲಿ ತ್ರಿಜ್ಯ BC equal to 12 centimetre ಆಗುತ್ತದೆ. ನೆಕ್ಸ್ಟ್ ಇಲ್ಲಿ AC ವಿಕರ್ಣ ಅಂದರೆ ಓರೆ ಎತ್ತರ 13 ಸೆಂಟಿಮೀಟರ್ ಆಗಿರುತ್ತದೆ. ಅಂದರೆ ಈ ಲಂಬಕೋನವನ್ನು ತಿರುಗಿಸಿದಾಗ ಈ ರೀತಿ ಇಲ್ಲಿ ಒಂದು ಘನ ಏರ್ಪಡುತ್ತದೆ. ಅಂದರೆ ಇದು ಏನಾಗಿರುತ್ತದೆ ಅಂದರೆ ಒಂದು ಶಂಕುಘನ ಏರ್ಪಡುತ್ತದೆ. ಇದನ್ನ ನಾವು ಯಾವ ರೀತಿ ಬರ್ಕೋದಂತೇಳಿ ಇಲ್ಲಿ ನೋಡೋಣ. ತ್ರಿಭುಜ ABCಯು 5 ಸೆಂಟಿಮೀಟರ್ ಬಾಹುವಿನ ಸುತ್ತ ತಿರುಗಿದರೆ ಒಂದು ಶಂಕು ಏರ್ಪಡುತ್ತದೆ. ಇಲ್ಲಿ ತ್ರಿಜ್ಯ R equal to 12 centimetre, ಎತ್ತರ H equal to 5 centimetre ಆಗುತ್ತದೆ. ನಿಮಗೆ ಆಲ್ರೆಡಿ ಗೊತ್ತಿದೆ ಶಂಕುವಿನ ಘನಫಲ ಸೂತ್ರ ಏನಿದೆ, 1 / 3 pi r square h ಅಂತೇಳಿ. ಇಲ್ಲಿ ಬೆಲೆಗಳನ್ನು ಆದೇಶಿಸೋಣ. 1 / 3 ಇಂಟು ಪೈ ಅಂದರೆ 22 / 7 ಇಂಟು ಆರ್ ಅಂದರೆ ಎಷ್ಟಿದೆ, ತ್ರಿಜ್ಯ 12 ಇದೆ. ಇಲ್ಲಿ ಆರ್ ಸ್ಕ್ವೇರ್ ಇದೆ, ಹಾಗಾಗಿ ಇಲ್ಲಿ ನಾನು 12 ಇಂಟು 12 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಂಟು ಎಚ್ ಅಂದರೆ 5. ನೆಕ್ಸ್ಟ್ ಇಲ್ಲಿ 3 ಅಂದರೆ 3, 3 4 12. ಇಲ್ಲಿ ಏನು ಉಳಿತು, 22 ಓದಿದೆ. ನೆಕ್ಸ್ಟ್ ಇಂಟು 4, ನೆಕ್ಸ್ಟು 12 ಮತ್ತು 5 ಓದಿದೆ, ಹಾಗಾಗಿ 12 ಇಂಟು 5 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಡಿವೈಡೆಡ್ ಬೈ ಛೇದದಲ್ಲಿ ಏನು ಓದಿದೆ, 7, ಹಾಗಾಗಿ 7 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟು 22 ಇಂಟು 4 ಇಂಟು 12 ಇಂಟು 5 ಮಾಡಿದಾಗ ನಮಗೆ 5280 ಬರುತ್ತದೆ. ನೆಕ್ಸ್ಟು ಡಿವೈಡೆಡ್ ಬೈ 7 ಆಗುತ್ತೆ. ಇವಾಗ ಈ 5280 ನಾವು 7ರಿಂದ ಭಾಗಿಸಿದಾಗ ನಮಗೆ 754.28 ಬರುತ್ತದೆ. ಇಲ್ಲಾಂದರೆ ಇದನ್ನ ನೀವು ಯಾವ ರೀತಿ ಮಾಡ್ಕೋಬೋದು ಅಂದರೆ ಹಿಂದಿನ ಪ್ರಶ್ನೆ ರೀತಿ ಇದು ಯಾವ ರೀತಿ ಮಾಡ್ಕೋಬೋದು ಅಂದರೆ 22 ಡಿವೈಡ್ ಬೈ 7 ನಾವು ಪೈ ಅಂತೇಳಿ ಬರ್ಕೊಳ್ಳೋಣ. ನೆಕ್ಸ್ಟು ಇಲ್ಲೇನಾಗುತ್ತಂದರೆ 12 ಇಂಟು 5 ಅಂದರೆ ಎಷ್ಟು? 12 ಐದಲೇ 60, 60 ಇಂಟು 4 ಅಂದರೆ 240 ಆಗುತ್ತದೆ. ಅಂದರೆ ಇದು ನಾವು ಯಾವ ರೀತಿ ಮಾಡ್ಕೋಬೋದು ಅಂದರೆ 240 ಪೈ ಸೆಂಟಿಮೀಟರ್ ಕ್ಯೂಬ್ ಅಂತ ಕೂಡ ಬರಿಬೋದು. ಅಂದರೆ ಇಲ್ಲಿ ಉಂಟಾದ ಶಂಕುವಿನ ಘನಫಲ ಎಷ್ಟಾದಂದರೆ 240 ಇಂಟು ಪೈ ಸೆಂಟಿಮೀಟರ್ ಕ್ಯೂಬ್ ಅಥವಾ 754.28 ಸೆಂಟಿಮೀಟರ್ ಕ್ಯೂಬ್ ಅಂತೇಳಿ ಬರಿಬೋದು. ಇವಾಗ ಮತ್ತೆ ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ಪ್ರಶ್ನೆ 7 ಮತ್ತು ಪ್ರಶ್ನೆ 8ರಲ್ಲಿನ ಎರಡೂ ಘನಗಳ ಘನಫಲಗಳ ಅನುಪಾತವನ್ನು ಕಂಡುಹಿಡಿಬೇಕು. ಹಾಗಾಗಿ ಇಲ್ಲಿ ನಾನು ಸಮಸ್ಯೆ 7ರಲ್ಲಿನ ಶಂಕುವಿನ ಘನಫಲ ಈಕ್ವಲ್ ಟು ಎಷ್ಟು ಬಂದಿದೆ? 314.29 ಸೆಂಟಿಮೀಟರ್ ಕ್ಯೂಬ್ ಅಥವಾ ಎಷ್ಟು ಬಂದಿದೆ? 100 ಪೈ ಸೆಂಟಿಮೀಟರ್ ಕ್ಯೂಬ್. ನೆಕ್ಸ್ಟು ಸಮಸ್ಯೆ 8ರಲ್ಲಿನ ಶಂಕುವಿನ ಘನಫಲ ಎಷ್ಟು ಬಂದಿದೆ? 754.28 ಸೆಂಟಿಮೀಟರ್ ಕ್ಯೂಬ್ ಅಥವಾ ಎಷ್ಟು ಬಂದಿದೆ? 240 ಇಂಟು ಪೈ ಸೆಂಟಿಮೀಟರ್ ಕ್ಯೂಬ್. ಇಲ್ಲಿ ನಾವು ಅನುಪಾತವನ್ನು ಕಂಡುಹಿಡಿಬೇಕಾಗಿ ನಾವು ಪೈ ಬೆಲೆಯನ್ನು ಆದೇಶಿಸುವುದು ನೆಸೆಸರಿ ಇರುವುದಿಲ್ಲ. ಅದನ್ನ ಪೈಯನ್ನು ನಾವು ಆ್ಯಸ್ it is pi ಅಂತೇಳಿ ಬರ್ಕೋಬೇಕು. ಅವಾಗ ಕ್ಯಾನ್ಸಲ್ ಮಾಡೋಕ್ಕೆ ನಮಗೆ ಈಸಿ ಆಗತ್ತೆ. ಇವಾಗ ಅವೆರಡು ಘನಫಲಗಳ ಅನುಪಾತ ಈಕ್ವಲ್ ಟು ಏನಾಗುತ್ತಂದರೆ 314.29 ಡಿವೈಡೆಡ್ ಬೈ 754.28. ಇವಾಗ ಇಲ್ಲಿ ನಮಗೆ ದಶಮಾಂಶ ರೂಪದಲ್ಲಿ ಬಂದಾಗ ಏನಾಗುತ್ತೆ ಅಂದರೆ ಕ್ಯಾನ್ಸಲ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ. ಇಲ್ಲಿ ಈ ರೀತಿ ಬಂತಂದರೆ ಅಂದರೆ 100 ಪೈ ಡಿವೈಡೆಡ್ ಬೈ 240 ಪೈ ಈ ರೀತಿ ಬಂದರೆ ನಮಗೆ ಡೈರೆಕ್ಟಾಗಿ ಕ್ಯಾನ್ಸಲ್ ಮಾಡ್ಬೋದು. ಇಲ್ಲಿ ಇದು ಪೈ, ಈ ಪೈ ಕ್ಯಾನ್ಸಲ್ ಆಗುತ್ತೆ, 0 0 ಕ್ಯಾನ್ಸಲ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ 2 ಐದಲೇ 10, ನೆಕ್ಸ್ಟ್ ಇಲ್ಲಿ 2 ಒಂದಲೇ 2, 2 ಐದಲೇ 4 ಅಂದರೆ 24 ಆಗುತ್ತೆ. ಅಂದರೆ ನಾವು ಏನಂತ ಬರಿಬೋದು ಅಂದರೆ 5 ಡಿವೈಡೆಡ್ ಬೈ 12. ನಮಗೆ ಡೈರೆಕ್ಟಾಗಿ ಶಂಕುವಿನ ಘನಫಲವನ್ನು ಕಂಡುಹಿಡಿಯತ್ತಿದ್ರೆ ಈ ರೀತಿ ನಾವು ದಶಮಾಂಶ ರೂಪದಲ್ಲಿನೇ ಬರಿಬೇಕು. ನಮಗೆ ಇನ್ ಕೇಸ್ ಅನುಪಾತದಲ್ಲಿ ಕೇಳಿದ್ರಂದ್ರೆ ನಾವು ಈ ರೀತಿ ಪೈದಲ್ಲಿ ಇಟ್ಟುಕೊಂಡು ನಾವು ಈ ರೀತಿ ಅನುಪಾತ ಮಾಡಿದರೆ ನಮಗೆ ಈಸಿ ಆಗುತ್ತೆ. ಇಲ್ಲಿ ನಾವು ಡೈರೆಕ್ಟಾಗಿ 5 ಡಿವೈಡೆಡ್ ಬೈ 12 ಅಂತೇಳಿ ಬರಿಬೋದು. ಅಂದರೆ ಪ್ರಶ್ನೆ 7 ಮತ್ತು ಪ್ರಶ್ನೆ 8ರಲ್ಲಿನ ಎರಡೂ ಗಣಗಳ ಘನಫಲಗಳ ಅನುಪಾತ 5:12 ಆಗುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 9. ಗೋಧಿಯ ರಾಶಿಯು ಶಂಕುವಿನ ಆಕಾರದಲ್ಲಿದೆ. ಅದರ ವ್ಯಾಸ 10.5 ಮೀಟರ್ ಮತ್ತು ಎತ್ತರ 3 ಮೀಟರ್ ಇದ್ದರೆ ಅದರ ಘನಫಲವನ್ನು ಕಂಡುಹಿಡಿಯಿರಿ. ಇದನ್ನು ಮಳೆಯಿಂದ ರಕ್ಷಿಸಲು ಕ್ಯಾನ್ವಾಸ್ ಬಟ್ಟೆಯಿಂದ ಮಾಡಿದ ಬಟ್ಟೆಯನ್ನು ಹೊದಿಸಬೇಕಾಗಿದೆ. ಇದಕ್ಕೆ ಬೇಕಾಗುವ ಕ್ಯಾನ್ವಾಸ್ ಬಟ್ಟೆಯ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇದನ್ನ ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ.
ಮೊದಲು ಇಲ್ಲಿ ನಾವು ಪ್ರಶ್ನೆಯಲ್ಲಿ ಕೊಟ್ಟಂತಹ ದತ್ತಾಂಶಗಳನ್ನು ಬರೆದುಕೊಳ್ಳೋಣ. ವ್ಯಾಸ ಡಿ ಈಕ್ವಲ್ ಟು 10.5 ಮೀಟರ್ ಆಗಿದೆ. ಆವಾಗ ತ್ರಿಜ್ಯ ಆರ್ ಈಕ್ವಲ್ ಟು 10.5 ಡಿವೈಡೆಡ್ ಬೈ 2 metre ಆಗುತ್ತದೆ. ಇದನ್ನು ಇನ್ನಷ್ಟು ಸಿಂಪ್ಲಿಫೈ ಮಾಡಿದಾಗ ನಮಗೆ ಈ 10.5ನ್ನು ನಾನು 105 ಡಿವೈಡೆಡ್ ಬೈ 10 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಛೇದದಲ್ಲಿ 2 ಇದೆ, ಹಾಗಾಗಿ 2 ಅಂತೇಳಿ ಬರ್ಕೊಂಡಿದ್ದೀನಿ. ಈಕ್ವಲ್ ಟು ಇವಾಗ ಇದನ್ನ ಕ್ಯಾನ್ಸಲ್ ಮಾಡೋಣ. ಇಲ್ಲಿ 5 ಎರಡಲೇ 10, 5 ಒಂದಲೇ 5, ಇಲ್ಲಿ 5 ಎರಡಲೇ 10. ಅಂದರೆ ಇಲ್ಲಿ ಅಂಶದಲ್ಲಿ ಏನು ಇತ್ತು? 21, ಹಾಗಾಗಿ 21 ಅಂತ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಛೇದದಲ್ಲಿ 2 ಇಂಟು 2 ಅಂದರೆ 4, ಹಾಗಾಗಿ ಡಿವೈಡೆಡ್ ಬೈ 4 ಆಗುತ್ತದೆ. ಅಂದರೆ ಆರ್ ಈಕ್ವಲ್ ಟು 21 ಡಿವೈಡೆಡ್ ಬೈ 4 metre ಆಗುತ್ತದೆ. ನೆಕ್ಸ್ಟು ಎಚ್ ಈಕ್ವಲ್ ಟು 3 ಮೀಟರ್ ಅಂತೇಳಿ ಕೊಟ್ಟಿದ್ದಾರೆ. ನೆಕ್ಸ್ಟು ಶಂಕುವಿನ ಘನಫಲವನ್ನು ಕಂಡುಹಿಡಿಯುತ್ತಿದ್ದಾರೆ. ಹಾಗಾಗಿ ಶಂಕುವಿನ ಘನಫಲದ ಸೂತ್ರ ಏನಿದೆ? 1 divided by 3 pi r square h ಅಂತೇಳಿ. ಇವಾಗ ಇದರಲ್ಲಿ ಬೆಲೆಗಳನ್ನು ಆದೇಶಿಸೋಣ. 1 ಡಿವೈಡೆಡ್ ಬೈ 3 ಇಂಟು ಪೈ ಅಂದರೆ 22 ಡಿವೈಡೆಡ್ ಬೈ 7 ಇಂಟು ಆರ್ ಅಂದರೆ ಎಷ್ಟು ಬಂದಿದೆ? 21 ಡಿವೈಡೆಡ್ ಬೈ 4 ಇದೆ. ಇಲ್ಲಿ ಆರ್ ಸ್ಕ್ವೇರ್ ಇರೋದ್ರಿಂದ ನಾನು ಎರಡು ಸಲ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಎಚ್ ಅಂದರೆ ಎಷ್ಟಿದೆ? 3 ಇದೆ. ಇವಾಗ ಈ 3 ಈ 3 ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ ಇಲ್ಲಿ 7 ಒಂದೇ 7, 7 ಮೂರಲೆ 21. ನೆಕ್ಸ್ಟು ಇಲ್ಲಿ 2 ಎರಡಲೇ 4, ಇಲ್ಲಿ 2 ಹನ್ನೊಂದಲೇ 22. ಅಂದರೆ ಇಲ್ಲಿ ಅಂಶದಲ್ಲಿ ಏನು ಇತ್ತು? 11 ಮತ್ತು 3 21. ಹಾಗಾಗಿ ಇಲ್ಲಿ 11 ಇಂಟು 3 ಇಂಟು 21 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಡಿವೈಡೆಡ್ ಬೈ ಛೇದದಲ್ಲಿ ಏನಿದೆ? 4 ಇಂಟು 2 ಇದೆ, ಹಾಗಾಗಿ 4 ಇಂಟು 2 ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ 11 ಇಂಟು 3 ಅಂದರೆ 33, 33 ಇಂಟು 21 ಮಾಡಿದಾಗ ನಮಗೆ 693 ಬರುತ್ತದೆ. ನೆಕ್ಸ್ಟು ಡಿವೈಡೆಡ್ ಬೈ 4 ಇಂಟು 2 ಅಂದರೆ 8. ಇವಾಗ 693ನ್ನು ನಾವು 8ರಿಂದ ಭಾಗಿಸಿದಾಗ ನಮಗೆ 86.625 ಮೀಟರ್ ಕ್ಯೂಬ್ ಆಗುತ್ತದೆ. ಅಂದರೆ ಶಂಕುವಿನ ಘನಫಲ 86.625 ಮೀಟರ್ ಕ್ಯೂಬ್ ಆಗುತ್ತದೆ. ನೆಕ್ಸ್ಟ್ ಅವ್ರು ಏನಂತ ಹೇಳಿದಾರೆ ಅಂದರೆ ಕ್ಯಾನ್ವಾಸ್ ಬಟ್ಟೆಯ ವಿಸ್ತೀರ್ಣವನ್ನು ಕಂಡುಹಿಡಿಯುತ್ತಿದ್ದಾರೆ. ಇವಾಗ ಕ್ಯಾನ್ವಾಸ್ ಬಟ್ಟೆಯ ವಿಸ್ತೀರ್ಣ ಈಕ್ವಲ್ ಟು ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಆಗಿರುತ್ತದೆ. ಆಲ್ರೆಡಿ ಗೊತ್ತಿದೆ ನಮಗೆ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಸೂತ್ರ ಏನಿದೆ? ಪೈ ಆರ್ ಎಲ್ ಅಂಥೇಳಿ. ಇವಾಗ ನಮಗೆ ಪೈ ಬೆಲೆ ಗೊತ್ತಿದೆ, ಆರ್ ಬೆಲೆ ಗೊತ್ತಿದೆ, ಎಲ್ ಗೊತ್ತಿಲ್ಲ. ಹಾಗಾಗಿ ಮೊದಲು ಎಲ್ಲನ್ನು ಫೈಂಡ್ ಔಟ್ ಮಾಡ್ಕೊಳ್ಳೋಣ. ಎಲ್ ಕಂಡುಹಿಡಿಯುವ ಸೂತ್ರ ಏನಿದೆ? L equal to square root of h square plus r square. H ಅಂದರೆ ಎಷ್ಟಿದೆ? 3. ನೆಕ್ಸ್ಟು ಹಾಗಾಗಿ 3 ಸ್ಕ್ವೇರ್ ಆಯಿತು. ಪ್ಲಸ್ ಆರ್ ಅಂದರೆ ಎಷ್ಟಿದೆ? 21 ಡಿವೈಡೆಡ್ ಬೈ 4 ಹೋಲ್ ಸ್ಕ್ವೇರ್ ಆಗುತ್ತದೆ. ನೆಕ್ಸ್ಟು 3 ಸ್ಕ್ವೇರ್ ಅಂದರೆ 9 ಪ್ಲಸ್ ಈ 21 ಡಿವೈಡೆಡ್ ಬೈ 4ನ್ನು ನಾನು ಡಿವೈಡೆಡ್ ಬೈ ಮಾಡಿದಾಗ 5.25 ಬರುತ್ತದೆ. ಹೋಲ್ ಸ್ಕ್ವೇರ್ಗೆ ಹೋಲ್ ಸ್ಕ್ವೇರ್ ಆಗುತ್ತೆ. ನೆಕ್ಸ್ಟು 9 ಪ್ಲಸ್ 5.25 ಹೋಲ್ ಸ್ಕ್ವೇರ್ ಅಂದರೆ 27.5625 ಆಗುತ್ತದೆ. ಇವಾಗ ಇವೆರಡನ್ನು ಕೂಡಿಸಿದಾಗ ನಮಗೆ 36.5625 ಬರುತ್ತದೆ. ಇವಾಗ ಈ 36.5625ರ ವರ್ಗಮೂಲ ಏನಾಗುತ್ತೆ ಅಂದರೆ 6.046 ಆಗುತ್ತದೆ. ಅಂದರೆ ಓರ ಎತ್ತರ ಎಲ್ ಈಕ್ವಲ್ ಟು ಇದನ್ನ ರೌಂಡ್ ಫಿಗರ್ದಾಗ ಬರೆದ್ರೆ ನಾವು 6.05 ಮೀಟರ್ ಆಗುತ್ತದೆ. ಅಂದರೆ ಐದಕ್ಕಿಂತ ಹೆಚ್ಚು ತಂದ್ರೆ ಸಂಖ್ಯೆ ನಾವು ಮುಂದಿನ ಸಂಖ್ಯೆಯನ್ನು ಒಂದು ಆ್ಯಡ್ ಮಾಡ್ಕೋಬೋದು. ಇದಕ್ಕೆ ರೌಂಡ್ ಫಿಗರ್ ಮಾಡೋದು ಅಂತ ಹೇಳ್ತಾರೆ. ನೆಕ್ಸ್ಟು ಇವಾಗ ಎಲ್ ಬೆಲೆ ಸಿಕ್ತು. ಇವಾಗ ಸೂತ್ರದಲ್ಲಿ ಹಾಕೋಣ. ಕ್ಯಾನ್ವಾಸ್ ಬಟ್ಟೆಯ ವಿಸ್ತೀರ್ಣ ಈಕ್ವಲ್ ಟು ಪೈ ಆರ್ ಎಲ್. ಇವಾಗ ಪೈ ಅಂದರೆ ಎಷ್ಟಿದೆ? 22 ಡಿವೈಡೆಡ್ ಬೈ 7 ಇಂಟು ಆರ್ ಅಂದರೆ 21 ಡಿವೈಡೆಡ್ ಬೈ 4 ಇಂಟು ಎಲ್ ಅಂದರೆ ಎಷ್ಟು ಬಂದಿದೆ? 6.05. ಇವಾಗ ಇಲ್ಲಿ ಏಳು ಒಂದಲೇ ಏಳು, ಏಳು ಮೂರಲೆ 21. ನೆಕ್ಸ್ಟು ಇಲ್ಲಿ ಎರಡು ಎರಡಲೆ ನಾಲ್ಕು, ಇಲ್ಲಿ ಎರಡು ಹನ್ನೊಂದಲೇ 22. ಅಂದರೆ ಇಲ್ಲೇನು ಇತ್ತು? 11 ಹೋಯ್ತು, ಮೂರು, ನೆಕ್ಸ್ಟು 6.05. ಹಾಗಾಗಿ ಇಲ್ಲಿ ನಾನು 11 ಇಂಟು 3 ಇಂಟು 6.05 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಛೇದದಲ್ಲಿ ಏನು ಉಳಿದಿದೆ? ಎರಡು ಉಳಿದಿದೆ. ಹಾಗಾಗಿ ಡಿವೈಡೆಡ್ ಬೈ ಎರಡು ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟು 11 ಇಂಟು 3 ಇಂಟು 6.05 ಮಾಡಿದಾಗ ನಮಗೆ 199.65 ಬರುತ್ತದೆ. ನೆಕ್ಸ್ಟು ಡಿವೈಡೆಡ್ ಬೈ ಎರಡು ಆಗುತ್ತೆ. ಇವಾಗ 199.65ನ್ನು ನಾವು ಎರಡರಿಂದ ಭಾಗಿಸಿದಾಗ ನಮಗೆ 99.825 ಬರುತ್ತದೆ. ಹಾಗಾಗಿ ಇಲ್ಲಿ ನಾವು ಏನಂತ ಹೇಳ್ಬೋದು ಅಂದರೆ ಕ್ಯಾನ್ವಾಸ್ ಬಟ್ಟೆಯ ವಿಸ್ತೀರ್ಣ 99.825 ಮೀಟರ್ ಸ್ಕ್ವೇರ್ ಆಗುತ್ತದೆ. ಇಲ್ಲಿಗೆ ಪ್ರಶ್ನೆ ಸಂಖ್ಯೆ 9 ಮುಕ್ತಾಯವಾಯಿತು. ಇಲ್ಲಿಗೆ ಈ ವಿಡಿಯೋನ ಸ್ಟಾಪ್ ಮಾಡೋಣ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.